ರಸಗೊಬ್ಬರ ಸಿಗದೆ ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ಹೊರಹಾಕಿದ್ದ ಕೊಪ್ಪಳ ಜಿಲ್ಲೆಯ ಕುಣಿಕೇರಿ ಗ್ರಾಮದ ರೈತ ಚಂದ್ರಪ್ಪ ಬಡಗಿಗೆ ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ಎ.ಎಸ್. ಪಾಟೀಲ ನಡಹಳ್ಳಿ ಅವರು ರಸಗೊಬ್ಬರ ವಿತರಿಸಿದರು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಬಸವರಾಜ ದಡೇಸುಗೂರು ಸೇರಿದಂತೆ ಹಲವು ನಾಯಕರು ಉಪಸ್ಥಿತರಿದ್ದರು.
ಜಿಲ್ಲೆ
ಬಳಿಕ ಎ.ಎಸ್. ಪಾಟೀಲ ನಡಹಳ್ಳಿ, ರಾಜ್ಯದ ರೈತರಿಗೆ ಯಾವೆಲ್ಲ ಭಾಗದಲ್ಲಿ ರಸಗೊಬ್ಬರ ದೊರೆತಿಲ್ಲ ಅಂತಹ ಕಡೆ ರಸಗೊಬ್ಬರ ಕೊಡಿಸುವ ಕೆಲಸ ಮಾಡಲಾಗುವುದು. ಈ ಸಂಬಂಧ ರಾಜ್ಯ ಸರ್ಕಾರದ ವಿರುದ್ಧ ಹೋರಾಟವನ್ನು ಹಮ್ಮಿಕೊಳ್ಳಲಾಗುವುದು ಎಂದರು.
ಏನು ರೈತರಿಗೆ ಗೊಬ್ಬರ ಕೊಡೋದ್ರಲ್ಲಿ ಸರ್ಕಾರ ತಾರತಮ್ಯ ಮಾಡ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ. ಅದರ ವಿರುದ್ಧ ಪ್ರತಿಭಟಿಸುವಂತ ಕೆಲಸವನ್ನ ನಾವು ಪ್ರಾರಂಭ ಮಾಡಿದ್ದೇವೆ.
ರೈತ ಚಂದ್ರಪ್ಪ ಬಡಗಿ, ಬೆಳೆಗೆ ಸಕಾಲದಲ್ಲಿ ರಸಗೊಬ್ಬರ ಸಿಗದೆ ತೊಂದರೆಯಾಗಿತ್ತು. ಹೀಗಾಗಿ ಅನಿವಾರ್ಯವಾಗಿ ತಾವು ಪ್ರತಿಭಟಿಸಬೇಕಾಯಿತು ಎಂದು ತಿಳಿಸಿದರು.
ಹಾಕ್ಬೇಕು ಇಲ್ಲ ಮಳೆ ಹೊತ್ತು ಅದಕ್ಕೆ ಇಷ್ಟು ಮಣ್ಣು ತಗೊಂಡಿದ್ದು ಖರೆವು. ಎಲ್ಲರಿಗೂ ಬೇಕ್ರಿ, ಒಬ್ರದಲ್ಲ, ಎಲ್ಲ ಜಗ್ಗಿಗೆ ಬೇಕು ಒಬ್ರು.